ಹೆಲೋ ಸ್ನೇಹಿತರೆ, welcome back Ramya Srinivas cooking and vlog channel. ಸ್ನೇಹಿತರೆ, ಇವತ್ತು ನಾನು ಒಂದು ಮಾಹಿತಿನ ಶೇರ್ ಮಾಡಲಿಕ್ಕೆ ಅಂತ ಹೇಳಿ ಈ ಒಂದು ಸ್ಮಾಲ್ ವಿಡಿಯೋನ ರೆಕಾರ್ಡ್ ಮಾಡಿದ್ದೀನಿ ನಿಮ್ಮ ಜೊತೆಲಿ. ಏನಪ್ಪ ವಿಷಯ ಅಂದರೆ, ಇದು ನನಗೆ ಆಗಿದ ಅನುಭವದ ಇಮಿಡಿಯೇಟ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಇದನ್ನ ಇಷ್ಟು ಚಿಕ್ಕ ವಿಡಿಯೋನೇ ನಾನು ನಿಮ್ಗೆ ಅಪ್ಲೋಡ್ ಮಾಡಿದೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ ಬನ್ನಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ, ಈ ವಿಷಯ ಏನು ಅಂತ ಹೇಳ್ತೀನಿ. ಸ್ನೇಹಿತರೆ, ನನಗೆ ನಾನು ಕೆಲವು ಐಟಮ್ಸ್ನ ಜಾಸ್ತಿ ಆನ್ಲೈನಲ್ಲಿ ಪರ್ಚೇಸಿಂಗ್ ಮಾಡ್ತಾ ಇರ್ತೀನಿ. ಅಂದರೆ ನನಗೆ ಔಟ್ಸೈಡ್ ಹೋಗಿ ಪರ್ಚೇಸಿಂಗ್ ಮಾಡೋಕ್ಕಾಗದೇ ಇರೋ ಕಾರಣ ನಾನು ಜಾಸ್ತಿ ಆನ್ಲೈನ್ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ತೀನಿ. ಸ್ನೇಹಿತರೆ, ನನಗೆ ನಿನ್ನೆ ಒಂದು ಆರ್ಡರ್ ಬಂತು, ಅಂದರೆ ಒಂದು ಪ್ರಾಡಕ್ಟ್ ಐಟಮ್ ಬಂತು ನಂದು. ಆ ಐಟಮ್ಗೆ ನಾನು ಅಮೌಂಟ್ ಪೇ ಕೂಡ ಮಾಡಿದೆ. ಪೇ ಮಾಡಿಬಿಟ್ಟು ಅಂದರೆ ಒಂದು ಟೂ ತೌಸಂಡ್ ರುಪೀಸ್ ಅಮೌಂಟ್ ಆಗಿತ್ತು ಅದು. ನಾನು ಕೆಲವು ಯಾವುದೋ ಕಾರ್ದು ಪ್ರಾಡಕ್ಟ್ ಆಗಿತ್ತು ಅದು. ಐಟಮ್ಸ್ನ ತರಿಸಿದ್ದೆ, ಬಂತು, ಅದನ್ನ ನಮಗೆ ಕೊಟ್ಟರು. ಬಂದಿದ್ದು ಫ್ಲಿಪ್ಕಾರ್ಟಲ್ಲಿ. ನಾನು ಆರ್ಡ್ರ್ ಮಾಡಿದ್ದು ಗೂಗಲಲ್ಲಿ, ಸಾರಿ, ನಾನು ಆರ್ಡ್ ಆರ್ಡ್ರ್ ಮಾಡಿದ್ದು ನಾನು ಯಾವುದೋ ಒಂದು ಇನ್ಸ್ಟಾದಲ್ಲಿ ನೋಡಬೇಕಾದ್ರೆ ಅದು ನೋಡಿ ಐಟಮ್ ಬೇಕು ಅನಿಸ್ತು ನನಗೆ. ಹಾಗಾಗಿ ನಾನು ಆರ್ಡ್ರ್ ಮಾಡಿದೆ. ಬಟ್ ಅದು ಪ್ರಾಡಕ್ಟ್ ಇನ್ಸ್ಟಾದಲ್ಲಿ ಆರ್ಡ್ರ್ ಮಾಡಿದೆ, ಬಂದಿದ್ದು ಫ್ಲಿಪ್ಕಾರ್ಟಿಂದ. ಓಕೆ ಅಂತ ಹೇಳಿ ನಾನು ಬಂದಾಗ ಐಟಮ್ನ ತೊಗೊಂಡೆ. ಆ ಬಂದ ವ್ಯಕ್ತಿ ಏನು ಮಾಡಿದ್ರು ಅಂತ ಅಂದರೆ ಸ್ನೇಹಿತರೆ, ಅವರು ಈ ಒಂದು ಪ್ರಾಡಕ್ಟ್ ಕವರ್ ಇದು, ಇದನ್ನು ಅವರು ಓಪನ್ ಮಾಡ್ತಿದ್ರು. ನಾನು ಕೇಳಿದೆ, ಯಾಕೆ ಓಪನ್ ಮಾಡ್ತಿದ್ದೀರಾ ಅಂತ ಕೇಳಿದೆ. ಅವ್ರು ನನ್ನ ಮುಂದೆನೇ ಓಪನ್ ಮಾಡ್ತಿದ್ರು. ನಾನು ಕೇಳಿದೆ, ಯಾಕೆ ಓಪನ್ ಮಾಡ್ತಿದ್ದೀರಾ ಅಂತ. ಅವರು ಮೇಡಮ್ ಈ ಕವರ್ ಬೇಕಿತ್ತು ಅಂತಂದರು. ಕವರ ಏನಕ್ಕೆ ಅಂತಂದೆ. ಮೇಡಮ್ ಬೇಕಿತ್ತು, ಹಾಗಾಗಿ ಕಾ ಇದನ್ನ ತೊಗೊಳ್ತೀನಿ ನಾನು ಅಂತಂದರು. ಸರ್, ಅದು ನಮ್ಮ ಪ್ರಾಡಕ್ಟು, ನಾವು ಓಪನ್ ಮಾಡಬೇಕು, ನೀವು ಯಾಕೆ ಮಾಡ್ತಿದ್ದೀರಾ ಅಂತ ಕೇಳಿದೆ. ಇಲ್ಲ ಮೇಡಮ್, ಜಸ್ಟ್ ಬೇಕಿತ್ತು ಹಾಗಾಗಿ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಅನಿಸ್ತು. ಬೇಕಿತ್ತು ಅಂದರೆ ಅದು ಆನ್ಸರ, ಏನಕ್ಕೆ ಬೇಕಿತ್ತು ಸರ್ ಅಂತ ಕೇಳಿದೆ. ಇಲ್ಲ ಮೇಡಮ್, ಸುಮ್ಮನೆ ಬೇಕಿತ್ತು ನಮಗೆ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಸಿಟ್ಟು ಕೂಡ ಬಂತು. ನಮ್ಮ ನಾವೇನೋ ಒಂದು ಐಟಮ್ ಆರ್ಡ್ರ್ ಮಾಡಿದ್ದೀರಿ ಅಂದರೆ ನಮ್ಮ ಪರ್ಮಿಷನ್ ಇಲ್ಲದೆ ಅವ್ರು ಯಾವ ರೀತಿ ಆ ರೀತಿ ಓಪನ್ ಮಾಡ್ತಾರೆ ಅಂತ ಹೇಳಿ. ನಾನು ರೀ ಹಾಗೆಲ್ಲ ಓಪನ್ ಮಾಡಿಬಿಡಿ, ಏನಕ್ಕೆ ಬೇಕು ಅಂತ ಹೇಳಿ, ಬೇಕಾದ್ರೆ ನಾನು ಕೊಡ್ತೀನಿ ಅಂತ ಹೇಳಿದೆ. ಈ ಕವರ್ ಬೇಕಾದರೆ ಕೊಡ್ತೀನಿ, ಬಿಲ್ ತೊಗೊಂಡು ಕೊಡಲಾ ಅಂದೆ. ಇಲ್ಲ ಮೇಡಮ್, ಹಾಗಾಗೇ ಬೇಕು ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಅನಿಸ್ತು ಸ್ನೇಹಿತರೆ. ನಾವು ಅಮೌಂಟ್ ಪೇ ಮಾಡಾದ್ಮೇಲೆ ಅವ್ರಿಗೆ ಈ ಬಿಲ್ ಅವಶ್ಯಕತೆ ಏನಿದೆ, ಏನಿಲ್ವಲ್ಲ. ಇಲ್ಲ ಅನ್ನೋ ಕಾರಣ ಅದು ಇದೆಯಾ, ಅವ್ರಿಗೆ ಕಾರಣ ಇದ್ದರೆ ಅವ್ರು ಎಕ್ಸ್ಪ್ಲೇನ್ ಮಾಡಬೇಕಿತ್ತು ನಮಗೆ. ಅವ್ರು ಎಕ್ಸ್ಪ್ಲೇನ್ ಮಾಡಲಿಲ್ಲ. ಬೇಕಿತ್ತು ಬೇಕಿತ್ತು ಅಂತ ಒಂದು ತ್ರೀ ಟೈಮ್ಸ್ ಹೇಳಿದ್ರು. ನಾನು ಜಾಗ ಜೋರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ರೀ ಬೇಕು, ಇದೊಂದು ಆನ್ಸರ ನೀವು ಹೇಳೋದು, ಆ ರೀತಿ ಓಪನ್ ಮಾಡಬೇಡಿ, ನಮ್ಮ ಪ್ರಾಡಕ್ಟ್ ನಾವು ಅನ್ಬಾಕ್ಸ್ ಮಾಡ್ತೀರಿ, ನೀವು ಯಾಕೆ ಮಾಡ್ತೀರಾ, ಕೊಡಿ ಇಲ್ಲಿ ಅಂತ ಹೇಳಿ ಜೋರು ಮಾಡಿ ನಾನು ಈಸ್ಕೊಂಡೆ ಸ್ನೇಹಿತರೆ. ಇದರಲ್ಲಿ ಏನು ಮೇಡಮ್ ವಿಷಯ, ಇದನ್ನೇನಕ್ಕೆ ಶೇರ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತಿದ್ದೀರಲ್ವ, ಅದಕ್ಕೂ ಕೂಡ ನಾನು ಆನ್ಸರ್ ಹೇಳ್ತೀನಿ ಸ್ನೇಹಿತರೆ. ನನ್ನ ಫ್ರೆಂಡು ಜಸ್ಟ್ ಒಂದು three months two and half month before ಮನೆ ಖಾಲಿ ಮಾಡಿ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಶಿಫ್ಟ್ ಆಗಿ ಅವರು ಒಂದು two months two and half month ಆಗಿದೆ ಅಷ್ಟೇ. ಟೂ ಮಂತ್ಸ್ ಮೇಲೆ ಟೆನ್ ಡೇಸ್ ಆಗಿದೆ ಅಷ್ಟೇ. ಅವರು ನನಗೆ ಒಂದು ಸಲ ಕಾಲ್ ಮಾಡಿ, ಅಂದರೆ ಒಂದು ಜಸ್ಟ್ ಒಂದು ಟೆನ್ ಡೇಸ್ ಬಿಫೋರ್ ಕಾಲ್ ಮಾಡಿದರು ನನಗೆ. ನಂಗೆ ಈ ಥರ ಯಾವುದೋ ಒಂದು ಐಟಮ್ ಬಂದಿದೆ ಅಂತ ಹೇಳಿ ಕಾಲ್ ಮಾಡಿದ್ರು ರಮ್ಯಾ, ಈ ರೀತಿ ನಾನು ತೊಗೊಂಡೆ ಅಂದರೆ ನಾನು ಇರಲಿಲ್ಲ, ನಾನೆಲ್ಲ ಆರ್ಡ್ರ್ ಮಾಡಿರೋದಂದರೆ. ಇಲ್ಲ ಮೇಡಮ್, ನೀವು ಯಾವಾಗಲೂ ಆರ್ಡ್ರ್ ಮಾಡಿಬಿಟ್ಟಿದ್ರೆ ಐಟಮ್ ಬಂದಿದೆ, ಅಮೌಂಟ್ ಪೇ ಮಾಡಿ ಇದು ಐಟಮ್ ಕೊಟ್ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಐಟಮ್ನ ನಾನು ಅಲ್ಲೇ ಆನ್ಲೈನ್ ಪೇಮೆಂಟು ಅಂದರೆ ಅವ್ರಿಗೆ ಗೊತ್ತಿರೋ ಓನರ್ ಮನೆ, ಮುಂಚೆ ಇದ್ದಿದ್ದಂಥ ಓನರ್ ಮನೆಗೆ ಅವರು ಹೇಳಿದ್ದಾರೆ, ಅಕ್ಕ ನಾನು ನಿಮಗೆ ಫೋನ್ಪೇ ಮಾಡ್ತೀನಿ, ಅದ್ರದ್ದು ಐಟಮ್ ಏನಿದೆ ಅದನ್ನ ಕ ಅವ್ರ ಹತ್ರ ಈಸ್ಕೊಂಡು ಅಮೌಂಟ್ ಕೊಡಿ ಅಂತ ಹೇಳಿದ್ದಾರೆ. ಅವರು ಕೂಡ ಅವ್ರಿಗೆ ಅಮೌಂಟ್ ಕೊಟ್ಟು ಈ ಹುಡುಗಿ ಹತ್ರ ಪೇಮೆಂಟ್ ಹಾಕ್ಸ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಕ್ಸ್ಕೊಂಡು ಪ್ರಾಡಕ್ಟ್ನ ಈಸ್ಕೊಂಡು ಎತ್ತಿಟ್ಟಿದ್ದಾರೆ. ಬಟ್ ಆ ಹುಡುಗಿ ಅವತ್ತು ಸಂಜೆನೇ ಹೋಗಿದ್ದಾರೆ. ಹೋಗಿ ಅದನ್ನು ಈಸ್ಕೊಂಡು ಅನ್ಬಾಕ್ಸ್ ಮಾಡಿ ನೋಡಿದ್ರೆ ಆ ಬಾಕ್ಸಲ್ಲಿ ಇದ್ದಿದ್ದಂಥ ಐಟಮಲ್ಲಿ ಜಸ್ಟ್ ರಾಗಿ ಹುಲ್ಲಿತ್ತಂತೆ. ಆ ಹುಡುಗಿಗೆ ಶಾಕ್ ಆಗಿಬಿಟ್ಟಿದೆ ಸ್ನೇಹಿತರೆ, ಏನಿಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಐಟಮ್ ಅಂತೆ ಅದು, ಏನು ಹೀಗಾಗಿದೆ ಅಂತ ಹೇಳಿ ಅವ್ರಿಗೆ ಆಶ್ಚರ್ಯ ಆಗ್ಬಿಟ್ಟಿದೆ. ಹಾಗಾಗಿ ಅವರು ಏನು ಈ ರೀತಿ ಎಲ್ಲ ಮೋಸ ಆಗುತ್ತಾ ಅವ್ರಿಗೆ? ಬಟ್ ಅದು ಅವರು ಹೇಳಿದ್ರು ನನಗೆ, ಇದು ಅಡ್ರೆಸ್ ಎಲ್ಲ ನನ್ನದೇ ಇತ್ತು, ಎಲ್ಲ ಡೀಟೇಲ್ಸ್ ನನ್ನದೇ ಇದೆ, ನನ್ನದೇ ಫೋನ್ ನಂಬರ್ ಇದೆ ಅಂತ ಹೇಳಿ. ಸ್ನೇಹಿತರೆ ಆಶ್ಚರ್ಯ ಅನ್ನಿಸ್ತು ನನಗೂ ಕೂಡ. ಬಟ್ ನಾನು ಅದನ್ನ ಅಷ್ಟು ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗಲಿಲ್ಲ, ಏನೋ ಎಲ್ಲೋ ಮಿಸ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ನನಗೆ ನಿನ್ನೆ ಅವರು ಮಾಡಿದ ರೀತಿಗೆ ನನಗೆ ಹಾಗೆ ಅನ್ನಿಸ್ತು. ಈ ಒಂದು ಬಾರ್ ಕೋಡ್ನ ಯೂಸ್ ಮಾಡಿಕೊಂಡು ಅವರು ಒಂದು ಟೂ ಮಂತ್ಸ್ ಒನ್ ಮಂತಲ್ಲಿ ನಮಗೆ ಆನ್ಲೈನ್ ಪೇಮೆಂಟ್ ಮಾಡಿ ಅಂತ ಹೇಳಿ ಇದನ್ನ ಯೂಸ್ ಮಾಡ್ಕೊಳ್ಳೋದು ತುಂಬ ಜನ ಮೋಸ ಮಾಡ್ತಿದ್ದಾರೆ ಸ್ನೇಹಿತರೆ. ಈ ರೀತಿ ಮೋಸಗಳು ತುಂಬಾ ಆಗ್ತಿದೆ. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಖಂಡಿತ ಇರ್ತಾರೆ. ಹಾಗಾಗಿ ಈ ರೀತಿ ನೀವು ಯಾವುದಾದ್ರೂ ಆನ್ಲೈನ್ ಪ್ರಾಡಕ್ಟ್ಸ್ನ ನೀವು ಆರ್ಡ್ರ್ ಮಾಡಿದಾಗ, ಈ ಪ್ರಾಡಕ್ಟ್ ನಿಮ್ಮ ಕೈಗೆ ಬಂದು ಸೇರಿದಾಗ, ಇದು ನೀವು ಅನ್ಬಾಕ್ಸ್ ಆದಮೇಲೆ ಇದು ವೇಸ್ಟು ಅಲ್ಲ ಸ್ನೇಹಿತರೆ. ಇದನ್ನು ಜಸ್ಟ್ ಒಂದು ಹತ್ರ ಹಾಕಿ ಬೆಂಕಿ ಹಾಕಿದ್ರೆ ಆಯಿತು, ಸುಟ್ಟೋಗುತ್ತೆ. ಒಂದು ಬೆಂಕಿ ಕಡೆಗೆ ಈಚೆ ಹಾಕಿದ್ರೆ ಸುಟ್ಟೋಗುತ್ತೆ. ಹಾಗಾಗಿ ಅದನ್ನು ನೀವು ಸೇಫಾಗಿ ಬಿಸಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಈ ರೀತಿ ಎಲ್ಲ ಮೋಸನ, ಇಲ್ಲಾಂದರೆ ನೀಟಾಗಿ ಸುಟ್ಟಾಕ್ಲಿಕ್ಕೆ ಆಗಲಿಲ್ಲ ಅಂದರೆ ಆ ಒಂದು ಬಿಲ್ ಏನಿರುತ್ತಲ್ವ ಅದನ್ನು ತೆಗೆದುಬಿಟ್ಟು ನೀವು ನೀಟಾಗಿ ಸಣ್ಣ ಸಣ್ಣ ಪೀಸ್ ಮಾಡಿ ಬಿಸಾಡಿ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಈ ರೀತಿ ಮೋಸಗಳನ್ನ ಅನುಭವಿಸ್ಲೇಬೇಕಾಗುತ್ತೆ ತುಂಬ ಜನ. ಈಗ ನನಗೆ ಅನಿಸಿದ ಅನುಭವದಲ್ಲಿ ಅಂದರೆ, ನಾನು ಅಲ್ಲದೆ ಆ ಪ್ಲೇಸಲ್ಲಿ ಅಮ್ಮನೋ ನಮ್ಮ ಅತ್ತೆನೋ ಇದ್ದಿದ್ರೆ ಖಂಡಿತ ಅವರು ಸುಮ್ಮನೆ ಆಗ್ಬಿಡ್ತಿದ್ರು, ಸರಿ ಬಿಡಿ ತಗೊಳ್ಳಿ ಅಂತ ಹೇಳಿ. ಅವ್ರಿಗೆ ಗೊತ್ತಿಲ್ಲ, ಬೇಕು ಅಂತಂದರೆ ಸುಮ್ಮನೆ ಕೊಟ್ಬಿಡ್ತಿದ್ರು ಅವರು. ಈ ರೀತಿ ಎಲ್ಲ ಮೋಸ ಆಗುತ್ತೆ ಅಂತ ಹೇಳಿ ನಾನು ಮನೇಲಿ ನೆನ್ನೆ ಹೇಳಿದೆ, ಯಾರಾದರೂ ಬಂದರೆ ಐಟಮ್ನ ಓಪನ್ ಮಾಡ್ಲಿಕ್ಕೆ ಬಿಡಬೇಡಿ, ಹಾಗೆ ಈಸ್ಕೊಳ್ಳಿ ಅಂತ ಹೇಳಿ. ನಂಗೆ ನಿಜ ತುಂಬ ಆಶ್ಚರ್ಯ ಅನ್ನಿಸ್ತು ಆ ವ್ಯಕ್ತಿ ಯಾವ ರೀತಿ ಮಾಡ್ತಿದ್ರೆ. ನನಗೆ ಅಲ್ಲೇ ಸಡನ್ಲಿ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಬಟ್ ಮನೇಲಿ ಯಾರೂ ಇರಲಿಲ್ಲ. ಅದರಿಂದ ನನಗೇನಾದರೂ ಎಫೆಕ್ಟ್ ಆಗುತ್ತೇನೋ ಅನ್ನೋ ಭಯದಲ್ಲಿ ನಾನು ಅದನ್ನು ನಾನು ರೆಕಾರ್ಡ್ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರ ಮುಂದೆ. ಬಟ್ ಖಂಡಿತ ಸ್ನೇಹಿತರೆ, ಈ ಒಂದು ಅನುಭವಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಖಂಡಿತ ದಯವಿಟ್ಟು ಸೇಫಾಗಿರೋದಕ್ಕೆ ಇಷ್ಟಪಡೋಣ, ಸೇಫಾಗಿರೋಣ ಕೂಡ. ನನ್ನ ಒಂದು ಈ ಒಂದು ಸ್ಮಾಲ್ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು ನನ್ನ ಅನುಭವ, ಯಾರಿಗೂ ಕೂಡ ಈ ರೀತಿ ಮೋಸ ಆಗದೇ ಇರಲಿ ಅಂತ ಹೇಳಿ ನನ್ನ ಒಂದು ಏನು ಹೇಳ್ತಾರೆ ಒಂದು ಮುಂಜಾಗ್ರತೆ ವಿಡಿಯೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸ್ನೇಹಿತರೆ ಹುಷಾರಾಗಿರಿ. ನನಗೆ ಆಗಿದ್ದ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಮೋಸನೇ ಮಾಡ್ತಾಯಿದ್ರು, ಅದು ಖಂಡಿತ. ಹಾಗಾಗಿ ಯಾಕೆಂದರೆ ಆ ವ್ಯಕ್ತಿಗೆ ಇದೇನಕ್ಕೆ ಅಂತ ಹೇಳೋದಕ್ಕೆ ಆನ್ಸರೇ ಇರಲಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆ ಹೇಳ್ತಿದ್ದೀನಿ, ಖಂಡಿತ ದಯವಿಟ್ಟು ಆ ರೀತಿ ಏನಾದರೂ ಬಂದಾಗ ಪ್ರಾಡಕ್ಟ್ಸ್ನ ಆ ರೀತಿ ಮಾಡಿ ಬಿಲ್ನ ಪೇ ಬಿಲ್ನ ಅರ್ಧ ಹಾಕಿ, ಇಲ್ಲಾಂದರೆ ಸುಟ್ಟಾಕಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇದೊಂದು ಜಾಗೃತಿಯ ವಿಡಿಯೋ. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಖಂಡಿತ ಇರ್ತಾರೆ. ನಮ್ಮ ಜಾಗೃತಿಯಲ್ಲಿ ನಾವಿರೋಣ ಅಲ್ವಾ? ಬಾಯ್ ಸ್ನೇಹಿತರೆ.